ತೊಂದರೆ ಮೊಗಲ್ನ ಕ್ಯಾಂಟೀನ್ ಪಂಡ ಎಂಕ್ಲೆ ಮಸ್ತ್ ಬಾರಿ ಖುಷಿತ ವಿಷಯ.
500 ಹಿಡ್ದು 600 ಲೀಟರ್ ಮುಟ್ಟ ಪೇರ್ ಎಂಕ್ಲು ಖಾಲಿ ಮಲ್ತ.
ನಿಖಿಲ ಎಷ್ಟು ತಿಂಡಿ ಸೇಲು?
ತಿಂಡಿ ಸೇಲು ದೋಸೆ ಸರ್.
ಪುತ್ತೂರು ಮೀನು ಜಾತ್ರೆ ನೋಡಿ.
ಪುತ್ತೂರಿನ ಕಂಬಳದಲ್ಲಿದ್ದೇವೆ. ಪುತ್ತೂರಿನ ಕಂಬಳದಲ್ಲಿ ಬಹಳ ವಿಶೇಷವಾಗಿ ಇಲ್ಲಿ ತಿಂಡಿ ತಿನಿಸುಗಳ ವ್ಯವಸ್ಥೆ. ಮುಖ್ಯವಾಗಿ ಕೆಲವೊಂದು ತಂಡದವರು ಅವರವರೇ ಅಡುಗೆ ಮಾಡೋದಾದರೂ ಇಲ್ಲಿ ಬಹಳ ವಿಶೇಷವಾಗಿ ಜೈನ್ ರೆಸ್ಟೋರೆಂಟ್, ಶುದ್ಧ ಸಸ್ಯಾಹಾರಿ ಜೈನ್ ರೆಸ್ಟೋರೆಂಟ್ ಬಹಳ ಫೇಮಸ್ಸು. ಯಾಕೆಂತಂದರೆ ಕಂಬಳದ ಬಹುತೇಕ ಕಡೆ ಜೈನ್ ರೆಸ್ಟೋರೆಂಟ್ ಇರ್ತದೆ. ಈಗ ನಾವು ಒಳಭಾಗಕ್ಕೆ ಹೋಗ್ತಾ ಇದ್ದೇವೆ. ಜೈನ್ ರೆಸ್ಟೋರೆಂಟಿನ ಒಳಭಾಗ ಇದು. ಪ್ರತಿಯೊಂದು ಕಡೆಯೂ ಕೂಡ ಜೈನ್ ರೆಸ್ಟೋರೆಂಟ್ ಕಂಬಳದ ಬಹುತೇಕ ಕಡೆ, ಒಂದು 2-3 ಕಡೆ ಕಂಬಳದ ನಡೆಸುವಲ್ಲಿ ಇರಲಿಕ್ಕಿಲ್ಲ. ಬದಲಾಗಿ ಬಹಳಷ್ಟು ಕಡೆ ಕಂಬಳದ ಇದು ಕೂಟದಲ್ಲಿ ಈ ಒಂದು ಜೈನ್ ರೆಸ್ಟೋರೆಂಟ್ ಇರ್ತದೆ. ಈ ಜೈನ್ ರೆಸ್ಟೋರೆಂಟ್ ಎಷ್ಟು ಕಡೆ ಇರ್ತದೆ, ಹೇಗೆ ಏನೆಲ್ಲ ಇರ್ತದೆ ಇಲ್ಲಿ ಅನ್ನುವಂಥದ್ರ ಬಗ್ಗೆ ಮಾತನಾಡೋದಕ್ಕೆ ಇಲ್ಲಿಯ ಪ್ರಮುಖರಿದ್ದಾರೆ. ಸರ್, ತಮ್ಮ ಹೆಸರೇನು?
ಭರತ್ ಜೈನ್ ಅಂತ.
ಓಕೆ.
ಸಾಧಾರಣ ಎಲ್ಲ ಕಡೆ ನಾವು ಕಂಬಳದ ಇವೆಂಟ್ ಎಲ್ಲ ನಾವೇ ಮಾಡ್ತಾ ಇದ್ದೇವೆ.
ಓಕೆ.
ಈಗ ಲಾಸ್ಟ್ ಟೈಮ್ mangalore, ಹಾಗೆ ಇನ್ನು ನೆಕ್ಸ್ಟ್ ವಾಮಂಜೂರು, ಜಪ್ಪು. ಹೀಗೆ.
ಈ ವರ್ಷ ಎಷ್ಟು ಈವೆಂಟ್ ಮಾಡಿದ್ರಿ?
ಈ ವರ್ಷ ಮೀಯರ್ ಒಂದು ಬಿಟ್ಟು ಉಳಿದದೆಲ್ಲ ನಾವೇ ಮಾಡಿದ್ದೇವೆ. ಹಾಗೆ 9ರಲ್ಲಿ 8 ಮಾಡಿದ್ದೇವೆ.
9ರಲ್ಲಿ 8 ಮಾಡಿದ್ರಿ.
ಹಾಂ.
ಮತ್ತು ಎಲ್ಲ ಬಹುತೇಕ ಆಲ್ಮೋಸ್ಟ್ ಆಲ್ 90% ಇವರೇ ಮಾಡೋದು. ಸರ್, ನಿಮ್ಮ ಒಂದು ತಂಡ ಮತ್ತು ಎಷ್ಟು ಟೇಬಲ್ ಇಡ್ತೀರಿ, ಏನು ಏನೆಲ್ಲ ಇರ್ತದೆ ಅಂತ ವಿವರಿಸ್ತಾ ಹೋಗ್ಬೇಕೀಗ. ಹಾಂ, ಬನ್ನಿ.
ಸಾಧಾರಣ ನಾವೊಂದು 50ರಿಂದ 60 ಜನ ವರ್ಕರ್ಸ್ ಇದ್ದೇವೆ. ಸಾಧಾರಣ ಅಂದರೆ ಎಲ್ಲ Kambala ಪ್ರಿಯರಿಗೆ, ಅಂದರೆ Kambala ಇದು Kambala ಬರುವವರಿಗೆ ನಮ್ಮ ಹೋಟ್ಲ್ ಅಂದರೆ ಭಾರಿ ಅವರಿಗೂ ಸಹ ಅಚ್ಚುಮೆಚ್ಚು. ಅಂದರೆ ಎಲ್ಲ ಬಗೆಯ ತಿಂಡಿಗಳು ನಮ್ಮಲ್ಲಿರ್ತದೆ. ಹಾಗೆ ಲೈವ್ ಆಗಿ ಇಲ್ಲಿ ಮಸಾಲೆ ದೋಸೆ, ಹಾಗೆ ರಾತ್ರಿ ಗೋಬಿ ಮಂಚೂರಿ, ಹಾಗೆ ಫ್ರೈಡ್ ರೈಸ್, ನೂಡಲ್ಸ್ ಎಲ್ಲ ಇಲ್ಲಿ ಕೊಡ್ತೇವೆ. ಇಲ್ಲಿ ಈ ಥರ ಇದರಲ್ಲಿ ಬೆಳಿಗ್ಗೆ ಸಾಧಾರಣ ಬನ್ಸ್, ಹಾಗೆ ಇಡ್ಲಿ ಸಾಂಬಾರು, ಕಡಲೆ ಅವಲಕ್ಕಿ, ಶೀರಾ, ಹಾಗೆ ಗೋಳಿ ಬಜೆ, ಪೋಡಿ ಎಲ್ಲ ಈ ಥರ. ಈಗ ಬೆಳಿಗ್ಗೆ ಗಂಜಿ ಊಟ. ಗಂಜಿ ಊಟ ಅಂದರೆ ಚಟ್ನಿ ಅದಕ್ಕೆ.
ಈಗ ಡಿಮ್ಯಾಂಡ್ ಯಾವುದಕ್ಕೆ?
ಡಿಮ್ಯಾಂಡ್ ನಮ್ಮದು ಅಂದರೆ ಕಡಲೆ ಅವಲಕ್ಕಿ, ಬೆಳಿಗ್ಗೆ ಕಡಲೆ ಅವಲಕ್ಕಿ, ಶೀರಾ, ಅವಲಕ್ಕಿಗೆ ಸ್ವಲ್ಪ ಡಿಮ್ಯಾಂಡ್. ಮತ್ತು ಉಪ್ಪಿನಕಾಯಿ ಬರುತ್ತೆ ನಮ್ಮದು, ಹುಣಸೆ ಉಪ್ಪಿನಕಾಯಿ, ಜೈನ್ ಉಪ್ಪಿನಕಾಯಿ ಅಂತ, ಅದು ಸ್ವಲ್ಪ ಜಾಸ್ತಿ ಜನರು ಲೈಕ್.
ಹಾಂ ಹಾಂ, ಹೌದು. ಮುಂಚಿಗಟ್ಟಿ
ಮುಂಚಿಗಟ್ಟಿ ದೋಸೆಗೆ ಕೊಡ್ತಾ ಇದೆ, ದೋಸೆಗೆ ಕೊಡ್ತಾ ಇದೆ.
ದೋಸೆಗೆ ಹಾಕ್ಬೋದು ನೋಡಿ, ಇಲ್ಲಿ ತಿಂತಾ ಇದ್ದಾರೆ, ಅವ್ರ ಹತ್ರ ಮಾತಾಡಿಸುವ. ನಮಸ್ಕಾರ.
ಹಾಂ ಸರ್.
ಮಂಜುಂಡು
ಎಡ್ಡೆ ಉಂಡು.
ಮಾಮೂಲಿ ಅದು ಅಭ್ಯಾಸ.
ಮಾಮೂಲಿ ಅಭ್ಯಾಸ ಆತುಂಡು, ಅಭ್ಯಾಸ ಆತುಂಡು.
ಹಾಂ, ದಾತಿ ನಾನಲ್ಲ ರೀ ಗೋಲಿ ಬಜೆ ಮಾಮೂಲಿ ಒಂದು ಮಾತಗಡೆ Kambala ಮುಕ್ಕಲೆ ಪುನು ಅದೇ ದಾದ ತಿನ್ನಿ
ಗೋಳಿ ಬಜೆ. ಮಾಮೂಲು. ಮೊಕುಲು ಅಂದ್ ಎಡ್ಡೆ ಎಡ್ಡೆ ಫುಡ್ ಪೂರ ಎಡ್ಡೆ.
ಎಂಕುಲು ಶೀರ ಬಜಿಲ್.
ಚೀರ ಬಜಿಲ್ ಬಾರಿ ಖುಷಿ ಆಪುನ.
ಹಾಂ, ಖುಷಿ ಆಪುಂಡು, ಖುಷಿ ಆಪುಂಡು.
ಓ ಚೀರ ಬಜಿಲ ಬಕ ಮಾತಗಡೆ ಕಂಬಳದಲ್ಪ ದಾದ ಮಾತ ತಿನ್ಪಾರೆ
ಓ ಶೀರ ಬಜಿಲ್ ಬೊಕ ದಾಲಜ್ಜಿ ಪನೊಡು. ಹಾಂ, ಕಂಬ್ಳದ ಬೊಕ ಪೂರ ತಿನೊಂದೆಪ್ಪುವ ಮಾಮೂಲಿ.
ಓಲು ಮುಕಲ್ನೇ ಹೋಟೆಲ್.
ಹಾಂ, ಮೊಕಲ್ನನೆ ಹೋಟೆಲ್.
ಮೂಲು ನಾನೊಂದು ಜಾತಿ ಜನ ಉಲ್ಲೇರು. ಸರ್ ನಮಸ್ತೆ. ಆಂಡ ದಾ ತಿಂದಾರೆ?
ಹಾಂ, ಚಾಗ ಗೋಳಿ ಬಜೆ.
ಗೋಲಿ ಬಜೆ ಎಂಚ ಉಂಡು?
ಹಾಂ ಹಾಂ, ಭಾರಿ ಖುಷಿ ಆಪುಂಡು ಪುತ್ತೂರು ಜಾತ್ರೆ ಇತ್ತಲೇ ಕಣೆ ಒಂದುಂಡು.
ಜಾತ್ರೆ ಎತ್ಲೆಕನ
ಹಾಂ, ಪುತ್ತೂರು ಮೀನು ಜಾತ್ರೆ ವನೊಲಿ.
ಮೀನು ಜಾತ್ರೆ ಅಂದೆ ಮನಲ್ಲ. ಐಸ ಬಸ್ತು ಕಾಲು ಮಾಣಿ ಸಾಗು ದಕಲ್ಲ ಉಲ್ಲೇರು ಅಕಲ್ಡಲ್ಲವರ ಪಾತೆರಪಾಗ. ಸರ ದಾದ ತಿನ್ನೊಂದುಲ್ಲಾರೆ?
ಅಣ್ಣ ಶೀರಾ ಬಜ್ಜಿಲು ಎಂಗ್ಲ ಅಲ್ಲಿದ.
ಸೀರಾ ಬಜಿಲ ಹಳ್ಳಿದ.
ಹಾಂ
ಎಂಚ ಒಂದುಂಡು?
ಹಾಂ, kambala ಬಾರಿ ಒಂಜಿ ವಿಜೃಂಭಣೆ ನಡತೊಂದುಂಡು. ಅಂಚ ಎಂಕಲ್ನ ದೋಸ್ತ್ನಕುಲು ಪೂರ ಉಲ್ಲೆರ್. ಮಾನಿದ ಸಂಜು ಶೆಟ್ ನಮಗೆ ನಾಗಣ್ಣೆ ಬಂದು ದುಂಬು.
ಇತ್ತೆ ಮೂಲೆ ಮುಕ್ಕಲೇಪುನ ಆಲ್ಮೋಸ್ಟ್ ಮಾತ ಕಡೆಟ್ ಕ್ಯಾಂಟೀನ್ ಮಲ್ಪುನೊಂದು ನಿಕ್ಲೆ ಒಂಜಿ ಫ್ರೆಂಡ್ಸ್ ಲೆಕ್ಕ ಆತೇರ?
ಹಾಂ, ತೊಂದರೆ ಇಜ್ಜಿ. ಮೊಗಲ್ನ ಕ್ಯಾಂಟೀನ್ ಪಂಡ ಎಂಕ್ಲೆ ಮಸ್ತ್ ಬಾರಿ ಖುಷಿತ ವಿಷಯ. ಪಂಡ ಈರ್ನ kambala ಸ್ಟಾರ್ಟಿಂಗ್ ಹಿಡ್ದು ಎಂಡಿಂಗ್ ಪಾಯಿಂಟ್ ಮುಟ್ಟ ಅಗಲ್ನ ಒವ್ಲ ಒಂಜಿ ಕಡಿಮೆ ಆಪುಜಿ. ಬಾಕಿದಾಗಲ್ನ ಕ್ಯಾಂಟೀನ್ ಪೂರ ಈ ಈ ನಮೂನೆ ಅಗುಲು ಒಂಜಿ ಏಪಲ ವ್ಯವಸ್ಥೆ ಮಲ್ಪುಜೆರ್. ಬಾಕಿದಕುಲು ಪಂಡ ಅರ್ಧಂಬರ್ಧ ಅರ್ಧಂಬರ್ಧ ಇಪ್ಪುಂಡು. ಕಾಂಡೆ ಪೋನಗ ಚಾ ಪುಜಿ, ಹೊರ ಪೋನಗ ತಿಂಡಿ ಪುಜಿ, ಅಂಚ ಪೂರ ಬಾಕಿದಕಲ್ನ ಕ್ಯಾಂಟೀನ್ ಪೂರ ಇಪ್ಪುಂಡು. ಅಣ್ಣ ಮೊಗಲ್ನ ಕ್ಯಾಂಟೀನ್ ಇನಿ ಮುಟ್ಟಲ ಎಂಗ್ಲು ಎಲ್ಲಿಡ್ದು ಇಂಚಿ ತೂಪ ಎಂಕಲ್ನ ಮೇರ್ನ ಮಸ್ತ್ ಗುರ್ತ ಜಾಂಡಲ. ಮೊಗಲ್ನ ಕ್ಯಾಂಟೀನ್ ಪಂಡ ಆತ್ ಒಂಜಿ ಬಾರಿ ಸ್ವಚ್ಛವಾದ.
ಚಾಂಡ ಸರ್ ಆಂಡ್ ದಾ ತಿಂದಾರ?
ನಾನು ಯಾನ್ ದೋಸೆ ತಿಂದೆ.
ದೋಸೆ ತಿಂದಾರೆ. ಎಂಚ ತಿಂದಾರೆ?
ಹಾಂ, ಸೂಪರ್.
ಸೂಪರ್.
ತಾಜ್ ಮಹಲ್ ಹಾಕೊಂಡು, kudla ತಾಜ್ ಮಹಲ್ ಹಾಕೊಂಡು.
kudla ತಾಜ್ ಮಹಲ್ ಹಾಕೊಂಡು.
ಹಾಂ.
ಓಕೆ, ಈ ಜವನಿಯ ಕೋಟೆ ಎಂಡ ಬಂತೆ ಯಾನ್ ಏತ್ತಲ ವಾತೆರ್ವೆ ಅಂದ್ ಎಂಚುಂಡು?
ಎಡ್ಡೆ.
ಎಂಟಂಡ ದಾದ ಮತ್ತಿಂದ
ಇಡ್ಲಿ ಸಾಂಬಾರ್, ಇಡ್ಲಿ ಸಾಂಬಾರ್.
ಬೊಕ್ಕ ಕೋಡೆ
ಅತೆ. ಕೋಡೆ ದೋಸೆ.
ದೋಸೆ ಮುರಾಣಿ
ಮುರಾನಿ ವೆಜ್.
ಎಂಚ ಆಪುಂಡು?
ಖುಷಿ ಆಪುಂಡು kambala.
ಈ ಕಂಬಳದ ಅಲ್ಪ kambala ಆಪ್ನಲ್ಪ ಒಂದೇ ಕ್ಯಾಂಟೀನ್ ತಿನ್ಪುನ ಏಪಲ?
ಹಾಂ.
ಹಾಂ, ಮುಲ್ತ ನಿಕ್ ಫೇವರಿಟ್ ಫುಡ್?
ಹಾಂ. ಇಡ್ಲಿ ಸಾಂಬಾರು, ಗೋಲಿ ಬಜೆ.
ಗೋಲಿ ಬಜೆ. ಓಕೆ, ಇಡ್ಲಿ ಸಾಂಬಾರು ಗೋಲಿ ಬಜೆ ಮುಲ್ತ ಫೇವರಿಟ್. ತಕ ಉಲಾಯಿ ಪೋಯಿ ದಾಯಕಂದ್ ಮಂಡ ಬಾರಿ ಸೋಕುಡು ಮಾತ ತಿನ್ನೊಂದುಲ್ಲೆರ್ ತುಲೆ. ಅವ್ಲ ಒಂಜಿ ಮಲ್ಲ ಟೀಮ್ ತಿನ್ನೊಂದುಂಡು, ಮುಲ್ಲ ಒಂಜಿ ಮಲ್ಲ ಟೀಮ್ ತಿಂದು ಚಾ ಪೂರ ಪರ್ದಾಂಡು ಆಯ್ತ ಒಟ್ಟುಗು.
ಮೂಲು ಪಂಡ ಲೈವ್ ಅವ್ಲು ಕೂಪನ್ ದೆತ್ತೊಂದು, ಅವಳು ಅಲ್ಪ ಕೂಪನ್ ದೆತ್ತೊಂದು ತೆರೆ ಮಸಾಲೆ ದೋಸೆ ಬೋಡುಂದಾಂಡ ಅಡೆ ಪೋಡು, ನೆಕ್ಸ್ಟ್ ಫ್ರೈಡ್ ರೈಸ್ ನೂಡಲ್ಸ್ ಬೋಡುಂದಾಂಡ ಅವಲೇ ಅಕ್ಲು ಚಾ ಕಾಫಿ ಬೋಡುಂದಾಂಡ ಈ ಕೌಂಟ್ರ್ ಬರೋಡು, ಗಂಜಿ ಒನಸ್ ಅತ್ತಂಡ ಗೋಳಿ ಬಜೆ ತಿಂಡಿ ಬೋಡುಂದಾಂಡ ಈ ಕೌಂಟ್ರಿಗು ಮೂಲು ಕೂಪನ್ ಕೊರ್ದು ಅಕ್ಲು ಮೂಲು ದೆತ್ತೊಂಡು ಅಂಚ.
ಹಾಂ ಹಾಂ, ಎಂಚ? ಓಕೆ, ತುಲೆ ಗೋಲಿ ಬಜೆ ತಂದುಲ್ಲೆರ್ ಒರಿ ಆಂಡ್. ಸರ್ ಗಂಜಿ ಉಂಡು, ಗಂಜಿ ಆ ಸೈಡ್ ತುಲೆ ಬಾರಿ ಡಿಮ್ಯಾಂಡ್ ಇಪ್ಪುನಂಚಿತ್ತಿನ ಒಣಸು ತೆನೆಸ್ ಪಂಡ ಅದು ಗಂಜಿ. ಗಂಜಿ ಒಂದೇ ಗಂಜಿ ಗೌತಮರೇ ಗಂಜಿ ಆಯ್ದು ಬುಕ್ ಅಂದೆ ಮುಂಚಿಗಟ್ಟಿ ಅಂದ್ ಮನ್ಪೆರ್ ಅತ್ತ ಉಪ್ಪಾಡು ಉಪ್ಪಾಡು ಪುಳಿ ಉಪ್ಪಾಡು ಪುಳಿ ಹುಣ್ಸೆ ಹುಳಿದು ಉಪ್ಪಾಡು.
ಅವು ಉಪ್ಪಾಡು ಏನು ಸ್ಪೆಷಲ್ ಗಟ್ಟಿ ಉಪ್ಪಾಡು, ಪುಳಿತ ಉಪ್ಪಾಡು, ಒಂದು ಕಂಚಲ್ ಅಂಬಡೆ ಕಂಚಲ್ ಅಂಬಡೆಲ್ಲ ಕಂಚಲ್ ಗಸಿ ಗಂಜಿ.
ಆ ಅಂಬಡೆ ಎಲ್ಲ ಕಂಚಲ್ಲ ಒಂದು ಗಂಜಿಗೆನಾ? ಗಂಜಿಗೆ ಅದಾ. ಹ್ಞೂ, ಕುಡುತ್ತ ಚಟ್ನಿ ಇಂದುಲ ಗಂಜಿಗೆ.
ಒಂದು ಕುಡುತ್ತ ಚಟ್ನಿ, ಒಂದು ಒಂದು ಕೊಜಪ್ಪು ಗಂಜಿಗೆ.
ಕೊಜಪು ಒಂದು ಕುಡುತ್ತ ಚಟ್ನಿ ಪೂರ ತೂನಗ ರಡ್ಡು ಉಣ್ಕಂದೆ ಅಪ್ಪನೇಂದು. ಹ್ಞೂ, ನಮ್ಮಲ್ಲ ರಡ್ಡು ರಡ್ಡು ಉಣ್ಕಾನ.
ಉಪ್ಪು ಕಮ್ಮಿ ಇತ್ತಂಡ ಮೂಲೆ ಉಪ್ಪು ಪಾಡುವ, ಉಪ್ಪು ಪಾಡುವ.
ಹಾಂ, ಉಪ್ಪುದೆಲ್ಲ ಕಮ್ಮಿ ಇತ್ತಂಡ ಉಪ್ಪು ಪಾಡುವೆರು. ಆಯ್ದು ಬುಕ್ಕ ಇಡ್ಲಿ, ಇಡ್ಲಿಗೆ ಸಾಂಬಾರು, ದೋಸೆ, ಗೋಲಿ ಬಜೆ, ಪೋಡಿ, ಬೊಕ್ಕ ಸಾಂಬಾರು, ಬಜಿಲ್ಲ ಶೀರಲ.
ಹಾಗೆ ಅಂಜ ಇಡ್ಲಿ ಸಾಂಬಾರು, ಬಜೆ, ಪೋಡಿ, ಬಜಿಲ್ ಶೀರ,
ಒಂದು ಬಜಿಲ್ಲ ಶೀರಲ್ಲ ನಿಕ್ಲ ಸ್ಪೆಷಲಾ?
ಬಜಿಲ್ ಹಾಂ, ಬಜಿಲ್ ಶೀರ ಅಲ್ಲೇ ಬಜಿಲ್ ಶೀರ,
ಬಜಿಲ್ ಶೀರ ಆಯ್ತು.
ಸಜ್ಜಿಗೆ ಸಜ್ಜಿಗೆ.
ಅಂಚಿಡ್ದು ಸಜ್ಜಿಗೆ, ಸಜ್ಜಿಗೆಲ್ಲ ಬಜಿಲ್ಲ, ಬಜಿಲ್ಲ ಶೀರಲ ಪೂರ ಉಂಡು. ಆಯ್ಸ ಬಸ್ತುಗ ಉಲಾಯಿ ಪೋಯಿ ಅಡಿಗೆ ದಕ್ಕಲ್ಡರ ಬಾತಿರ್ಗ. ಇತ್ತೆ ಅಡಿಗೆದ ರೂಮುಂದು, ಅಡಿಗೆದ ರೂಮ್ ಉಡುತ್ತಲೆ ಒಂಜಿ ಕಡೆಟ್.
ಕೋಡೆ ಬಂಡ ಎಂಗ್ಲ ಕೋಡೆ ಸ್ಟಾರ್ಟ್ ಆಪುಂಡು. ಮುರಾಣಿ ಶುಕ್ರವಾರ ಮಧ್ಯಾಹ್ನ ಬರ್ಪ ಎಂಗ್ಲ, ಶುಕ್ರವಾರ ಮಧ್ಯಾಹ್ನ ಬರ್ಪ.
ಹಾಂ, ಇಂಚ್ ಬೆಲೆ ಇಡಲ್ ಇಡಲ್ ಇಡಲ್.
ಅಂಚಾದ ಇನೀತ ಐತಾರ ಐತಾರ ಸಾಧಾರಣ ಕಂಬಳ ಮುಗಿಯೊಂದು ಬರ್ತದೆ. ಅಂಚಾದ ಹೊಟ್ಟೆ ಕಿಚನ್ ರೂಮ್ ಪೂರ ಅಸ್ತ ಅಸ್ತ ಅದಿಪ್ಪುಂಡು ಪಂಡ ಪೂರ ಮೇಲೆ ಅದ್ರ ಮೂಜಿ ದಿನದ ನಿದ್ರೆ ಇಪ್ಪುಜಿ ಕೆಲವುದಾಗ್ಲಿ.
ಹಾಂ
ಅಂಚ ಇನಿ ಲಾಸ್ಟ್ ದಿನ ಆತ ಪೂರ ಒಂಚೂರು ಅಸ್ತ ಅಸ್ತ ಅದಿಪ್ಪುಂಡು.
ಹಾಂ ಅಂದ.
ಮೂಲು ಚಾದಾರು ಮುಂದೆ ಫಸ್ಟ್ ಚಾ ಮೂಲು ಚಾ ಕೌಂಟ್ರು
ಹಾಂ ಹಾಂ, ಚಾ ಕೌಂಟ್ರು, ಎಸ್.
ಚಾದ ಒಂದು ಮೂಲು ಚಾ ಕಾಫಿ ಪೂರ ಮೂಲು ಮೇರೆ ಮಲ್ತ್ ಕೊರ್ಪೆರ್.
ಮೇರೆ ಮಲ್ತು ಕೊರ್ಪೆರದ ಸರ್. ಇತ್ತೆ ಒಂಜಿ ಪುತ್ತೂರು ಕಂಬಳಗ್ ಏತ್ ಲೀಟ್ರ್ ಪೇರು ಬೋಡಪ್ಪ?
ಸಾಧಾರಣ ಒಂಜಿ 500 600 ಲೀಟರ್ ಮುಟ್ಟ ಪೇರ್ ಎಂಕ್ಲು ಖಾಲಿ ಮಲ್ತ ಇನಿ ಇತ್ತೆ ಕೋಡೆ ಮಾಡ 600 ಲೀಟರ್ ಮುಟ್ಟ ಪೇರ್ ಖಾಲಿ ಅಂದ ಅಂದ್ ಅಂದ್ ಸಾಧಾರಣ ಟೋಟಲ್ ಇನಿ ಬಯ್ಯ ಮುಗ್ಗಿನಾಗ ಆತು ಮುಟ್ಟ ಬೋರ್ಡ್ ಆಪುಂಡು ಕಾಫಿ ಟೀ ಅಂದ್.
600 ಲೀಟರ್ ಪೇರು ಪುತ್ತೂರು ಕಂಬಳಡು. ಓಕೆ, ಒಂಜಿ 750 ಮುಟ್ಟ ಬೋಡವ? 750 ಮುಟ್ಟ. ಅತಿ ಹೆಚ್ಚು ಪೇರು ಬೋಡಾಪುನ ಕಂಬಳವು
ಸಾಧಾರಣ ಇತ್ನಟ ಎಂಕ್ಲು ಮೀಯಾರ್ ಕಂಬ್ಳಗ್ ಸಾಧಾರಣ ಜಾಸ್ತಿ ಜನ ಮೀಯಾರ್ ಅಂದ್ ಅವಳು ಸಾಧಾರಣ 750 800 ಲೀಟರ್ ಮುಟ್ಟ ಬೋರ್ಡ್ ಆಪುಂಡು.
ಏತ್? ಹಾಂ, ಮೂಲು 750 ಹೋಗುಂಡು.
ಪೋಪುಂಡು.
ಹಾಂ, ಓಕೆ. ಆಯ್ದು ಬುಕ್ಕ ದೋಸೆಗೆ ಏತು ಪೂರ ವ್ಯವಸ್ಥೆ?
ಮೂಲು ದೋಸೆ ಸ್ಟಾರ್ಟ್ ಮಲ್ಪುವೆರ್. ಮೂಲು ಪಂಡ ಅವಳು ಮಸಾಲೆ ದೋಸೆ ಅಥವಾ ಸಾದಾ ದೋಸೆ ತುಪ್ಪ ದೋಸೆ ಅವಳು ಪಾಡುವ. ಉಲೈದ ದೋಸೆ ಎಂಕ್ ಸಾದಾ ದೋಸೆ ಪಂಡ ಕೆಲವು ಖಾಲಿ ದೋಸೆ ಕೇನುವೆರ್ ಅಕ್ಲೆಗ್ ಮೂಲು ಉಲೈಡ್ದೆ ಸಪ್ಲೈ ಅಂಚ.
ಹಾಂ, ಉಲಾಯ್ದೆ ಬಣ್ಣ ರುಬ್ಬುದು ಆಯ್ತೆ.
ಹಾಂ,
ಆಯ್ನ ಕಡೆ ಪುನಕಲ್ ಹಿಡ್ದು ಬೊಕ್ಕ ಕ್ಲೀನಿಂಗ್ ಪೂರ ಉಲ್ಲೇರು ಜನ.
ಒಂದೊಂಜಿ ವೇಸ್ಟೇಜ್ ಗುಂಡಿ ಪಂಡ ಎಂಗ್ಲೆ ಪ್ರತಿ ಕಂಬಳಡ್ಲ ನೀರು ಮಸ್ತ್ ಬೋಡಾಪುಂಡು.
ಹಾಂ ಹಾಂ
ಆ ನೀರು ಪ್ರತಿ ದಿಕ್ಕಿನ ನೀರು ಪೂರ ಐಟ್ ಆ ಗುಂಡಿ ದೆತ್ತದು ಪೋನಾಗ ಎಂಕ್ಲೈನ್ ಪೂರ ಗುಂಡಿ ಪುಚ್ಚಿದು ಮಲ್ತ್ ಕೊರ್ಪುಂಡು ಅಂಚ.
ಹಾಂ ಹಾಂ ಅಂಚ.
ನೀರು ಪಿದೈ ಪೋಪಿಲಕ್ಕ ಮೊನ್ನೆ ಮಸ್ತ್ ನೀರು ಪೋಪುಂಡು. ರಡ್ಡ್ ಮೂಜಿ ದಿನ ಕಂಟಿನ್ಯೂಸ್ ನೀರು ಪೋಂದೇ ಇಪ್ಪುಂಡು ಪಿದೈ ಅಂಚ. ಐಕ್ ಗುಂಡಿಡೆ ಮಲ್ತೊಂದು ಅಂದು ಗುಂಡಿ ದೆತ್ತು ಮುಚ್ಚಿದು ಕೊಡ್ಪ ಅಂಚ.
ಹಾಂ, ಅಂಚ ಗುಂಡಿನ ಮುಚ್ಚ, ಗುಂಡಿ ತೆತ್ತದು ಗುಂಡಿ ಮುಚ್ಚಿದು ಬಿಡ್ತಾರೆ. ಓಕೆ, ಒಟ್ಟು ಏತು ಜನ ಸರ್?
ಸಾಧಾರಣ ಎಂಕು 50 60 ಜನ ಮುಟ್ಟ ಟೀಮ್ ಉಂಡು ಎಂಕ್ಲ.
ಟೀಮ್ ಉಂಡು, ಟೀಮ್ ವರ್ಕ್.
ಟೋಟಲಿ ಟೀಮ್ ವರ್ಕ್ದ ಲೆಕ್ಕ ಅಂಚ. ಪಂಡ ಮೂಜಿ ನಾಲ್ ದಿನ ಶ್ರಮ ಇಪ್ಪುಂಡು ಮಾತೆರ್ನಲ ಅಂಚ.
ಕಂಬಳದಪ್ಪ ಬೇತೆ ವಯಸ್ಸೊಂಜಾರ?
ಬೇತೆ ಕ್ಯಾಟ್ರಿಂಗ್ದ ವಿಷಯ ಉಂಡು, ಹೋಟೆಲ್ ಉಂಡು ಎಂಕಲ್ನ ಅಂಚ.
ಹ್ಞೂ, ಹೋಟೆಲ್ ಉಂಡು. ಓಲು?
ಸಿದ್ದಕಟ್ಟೆಡ್ ಜೈನ್ ರೆಸ್ಟೋರೆಂಟ್ ಅಂದ್.
ಜೈನ್ ರೆಸ್ಟೋರೆಂಟ್ ಅಂದ. ಓಕೆ, ತೊಲೆಂದು ಬಾರಿ ವಿಶೇಷ. ಒಂಜಿ ಸರ್ ಇಡೇಗ್ ಇತ್ತೆ ನಿಕ್ಲೆಗ್ ಅರಿಕ್ ಅಂದು ದೋಸೆಗ್ ಇಂದೆಕ್ ಇಡ್ಲಿಗ್ ಇಂದು ಮಂಡದು ಏತ್ ಸೇರು ಅರಿ ಬೋಡವು ಒಂಜಿ ಕಂಬಳ?
ಸಾಧಾರಣ ಎಂಕುಲು ದೋಸೆಗುಂದೆ ಸಾಧಾರಣ 2 ಕ್ವಿಂಟಲ್ ಮುಟ್ಟ ಅರಿ ಪಾಡುವ. ನೆಕ್ಸ್ಟ್ 2 ಕ್ವಿಂಟಲ್ ಅರಿ ಪ್ಲಸ್ ಐಕ್ ಮೈದಾ ಬೊಕ್ಕ ಅಕ್ಕಿ ಹಿಟ್ಟು ಪೂರ ಮಿಕ್ಸ್ ಆನಾಗ ಸಾಧಾರಣ ಒಂಜಿ 2.5 ಕ್ವಿಂಟಲ್ ಮುಟ್ಟ ದೋಸೆ ಅರಿ ಪೋಪುಂಡು ದೋಸೆಗೆ ಪೋಪುಂಡು ಟೋಟಲ್.
2 ಕ್ವಿಂಟಲ್ ಅರಿ ದೋಸೆಗೆ ಅರಿ ಬೋಪು ದೋಸೆಗೆ. ಇಡ್ಲಿಗೆ
ಇಡ್ಲಿಗೆ ಅಂಡ ಜಾಸ್ತಿ ಪೋಪುಜಿ ಪಂಡ ಬೊಲ್ಪು ಗೊಂಜಿ ಮಾತ್ರ ಇಡ್ಲಿ ಪೋಪುಂಡು. ಬೊಕ್ಕ ರನ್ನಿಂಗ್ ದೋಸೆ ಜಾಸ್ತಿ.
ನಿಕ್ಲ ಎಷ್ಟು ತಿಂಡಿ ಸೇಲು?
ತಿಂಡಿ ಸೇಲು ದೋಸೆ ಸರ್. ಮತ್ತು ಪಂಡ ಮಸ್ತ್ ಜನ ಬಡವುಡು ಬರ್ಪುನಕ್ಲೆಗ್ ಬೋಡಪ್ಪು ನಾವು ರಡ್ಡು ದೋಸೆ ದಿಕ್ಕ ನಾವು ಒಂಜಿ ಬಂಜಿ ದಿಂಜಿನ ಅಂಚಿನ ವಿಷಯ ಅವು ರನ್ನಿಂಗ್ ರೇಗ್ ಮುರಾಣಿ ಸಾಧಾರಣ ಶನಿವಾರ ಬೊಲ್ಪುಗೆ ಸ್ಟಾರ್ಟ್ ಅಂಡ ಇನಿ ಬಯ್ಯ ಐತಾರ ರಾತ್ರಿ ಮುಟ್ಟಲ್ಲ ರನ್ನಿಂಗ್ ಇಪ್ಪುಂಡು ದೋಸೆದ ದೋಸೆನ.
ದೋಸೆ ಒಂದು ಗಂಜಿ ಏತ್ ಕ್ವಿಂಟಲ್ದ?
ಗಂಜಿ ಸಾಧಾರಣ ಬೊಲ್ಪುಗರ ಮಾತ್ರ ಲೈಕ್ ಮಲ್ಪುಂಡು. ಇನಿ ಪಂಡ ಕೋಡೆ ಒಣಸೆ ಇಪ್ಪುಂಡು, ಒಣಸೆಡ್ ಉಪ್ಪಡ್ ಕಜಿಪ್ಪು ಸ್ಪೆಷಲ್ ಪಲ್ಯ ಒಂದು ಪೂರ ಇಪ್ಪುಂಡು. ಕೋಡೆ ಇನಿ ಬೊಲ್ಪುಗಾನಗ ಗಂಜಿ ಮಾತ್ರ.
ಗಂಜಿ.
ಗಂಜಿ ಒಂಜಿ ಅಂದ್ ಹೆಚ್ಚಿನ ಅಕ್ಲು ಬೊಲ್ಪುಗೋರ ಗಂಜಿ.
ಗಂಜಿ.
ಅಂಚ ಫ್ಯಾಮಿಲಿ ಬತ್ತನ ಅಕ್ಲು ಪೂರ ಗಂಜಿ ಒಂದು ಮಲ್ಪ ಇಪ್ಪುಜೆರ್. ಬೊಲ್ಪುಗು ಎರುತ್ತಾಕ್ಲು ಪೂರ ಗೇರು ಗಿಡಪುನಕ್ಲೆ ಪೂರ ಗಂಜಿ ಕೊಜ ಪೂರ ಬೊಲ್ಪುಗೋರ ಅಕ್ಲೆ ಅಂದ್ ಆನಂದ್ ಗಂಜಿ ಅಕ್ಲೆಗ್ ಫುಡ್ ಅಕ್ಲ ಫೇವರೇಟ್ ಫುಡ್ಡೇ ಅವೇ ಗಂಜಿ.
ಗಂಜಿ.
ಅಂಚ.
ಸುಗ ಸರ್ ಗೋಲಿ ಬಜೆನಾ? ಗಾಯ್ಸ್ ಬಸ್ ಗೋಲಿ ಬಜೆ ಬುಡೊಂದುಲ್ಲೇರ್ದುಲೆ. ಹಾಂ, ಏನು ಕೈಟ್ ದೆಪ್ಪು ಬೇಡ ಬುಡ್ಚಿತ್ತೆ. ಗೋಲಿ ಬಜೆ ಬುಡೊಂದುಲ್ಲೇರು. ಎಂಚ ಆಪುಂಡು ಸರ್ kambala?
ತೊಂದರೆ ಇಜ್ಜಿ, ಎಡ್ಡೆ ಆಪುಂಡು, ಎಡ್ಡೆ ಆಪುಂಡು. ಎಡ್ಡೆ ಆಪುಂಡು. ಬೇಲೆ ಪೂರ ತೂರ ಪಬ್ಲಿಕ್ ತೂರ ಬಾರಿ ಶೋಕ ಆಪುಂಡು. ಹಾಂ.
ದಾದ ಮಾತ ಮಲ್ಪುವರು?
ಎನ್ನ ಬನ್ಸ್, ಪೋಡಿ, ಗೋಲಿ ಬಜೆ, ಸಂಜೀರ, ಬಿಸ್ಕುಟ್ ರೊಟ್ಟಿ, ನೀರುಳ್ಳಿ ಬಜೆ.
ಈರ್ನ ಬನ್ಸ್, ಪೋಡಿ, ಗೋಲಿ ಬಜೆ ಪೂರ ಬಾರಿ ಡಿಮ್ಯಾಂಡ್ ಉಂಡು. ಬಾರಿ ಡಿಮ್ಯಾಂಡ್ ಉಂಡು.
ಅವು ನಿಖಿಲ್ ಪಂಡಲ್ಲ ಮಾತ್ರ, ಎಂಕ್ಲು ಪನ್ಪುಜಿ ಅವು.
ಏತ್ ವರ್ಷ ಮಲ್ತೊಂದಾರೆ?
ಎನ್ನೊಂಜಿ 7 ವರ್ಷ ಉಂಡು ಕಂಬಳ.
ಕಂಬಳದಲ್ಪ ಅಡಿಗೆ ಎಂಚ?
ತೊಂದರೆ ಇಜ್ಜಿ, ಖುಷಿ ಆಪುಂಡು.
ಸರ್, ಇತ್ತೆ ನಮ್ಮ ಕುಡೊಂಜುಂಡು ನಿಕ್ಲೆ ಮಾತೆಲ್ಲ ಪರಿಚಯ ಸಾಲಗೇನು ಬೇರ?
ಸಾಲ ಬಂಡ ಎಂಕ್ಲು ಕೆಲವು ದಾಕ್ಲೆಗ್ ಪರಿಸ್ಥಿತಿ ತೂವೊಂದು ಏಜ್ ಪರ್ಸನ್ ಪೂರ ಕೊರ್ಪೆರ್ ಅಕ್ಲೆ ಎಂಕುಲ ಅದೇ ಕೆಲವು ಕೊಡ್ಡು ಕೊರ್ಪುನ ಅಂದುಂಡು. ಅಂಚ ಆಯ್ತದ ಆಯ್ತ ವಿಷಯ ಕಿರಿಕಿರಿ ದಾಲ ಏರ್ನಲ್ಲ ಬರ್ಪುಜಿ. ಪಂಡ ಕಂಬಳ ಬರ್ಪುನ ಅಕ್ಲು ಪೂರ ಮಲ್ಲ ಮಲ್ಲ ದುಡ್ಡು ದಾಖಲೆ ಕೆಲವು ಬರ್ಪುನ ಆ ರೀತಿ ದಾಲ ಸಮಸ್ಯೆ ಆಪುಜಿ. ಕೆಲವು ದಾಖಲೆಗೆ ಎಂಕುಲೆ ಕೊರ್ಪುನ ಅಂದುಂಡು, ಐಟದಲ್ಲ ಎಂಕ್ಲೆದೆಲ್ಲ ಕಮ್ಮಿ ಆಪುಜಿ. ಅಂಚ ಕೆಲವು ಎಂಕ್ಲೆಗೆ ಕೊರ್ಪುನ ಅಂದುಂಡು ಅಂಚ.
ಒಂದು ಜೈನ್ ರೆಸ್ಟೋರೆಂಟ್ದ ವಿಶೇಷವಾದ ವರದಿ. ಭಾರಿ ವಿಶೇಷದಾದ ಬಂಡ ಪುತ್ತೂರು ಕಂಬಳಾಡು 750 ಲೀಟರ್ ಪೇರು ಬಳಕೆ ಅನ್ಪೇರು. ರಡ್ಡರೆ ಕ್ವಿಂಟಲ್ ದಾತ್ ಖಾಲಿ ದೋಸೆ ಗರಿ ಮಾಡುವೇರು, ಒಂಜಿ ಕ್ವಿಂಟಲ್ ದಾತ್ ಇಡ್ಲಿಗೆ, ಕ್ವಿಂಟಲ್ ಗಟ್ಲೆದ ಗಂಜಿ ಇಂಚ ಪೂರ ಮಲ್ಪೇರು. ಭಾರಿ ವಿಶೇಷವಾದ ಚಿತ್ನ ಆಕರ್ಷಣೆ. ಮಿಯಾರಿಪ್ಪು ಬೇತೆ ಬೇತೆ ಕಂಬಳಾಡು ಸುಮಾರು 80%ಕ್ಕಿಂತ ಜಾಸ್ತಿ ದಯಬಂಡ 80% ಜಾಸ್ತಿ ಕಂಬಳಾಡು ಮುಕುಲೇಪುನು. ಅಂಚರ್ದದು ಕಂಬಳದ ಗಿಡಪುನಕ್ಲೆಗ್ ಕಂಬಳದ ತಂಡದಾಕ್ಲೆಗ್ ಮುಕುಲು ಬಾರಿ ಫೇವರೇಟ್ ಆಯ್ತು. ಐತೊಟ್ಟಿಗೂ ನೂಡಲ್ಸ್, ಗೋಬಿ ಮಂಚೂರಿ ಅವೊಂದು ಪೂರ ಎಪ್ಪು ಜನಕುಲು ಇಡಕ್ಕೆ ಜಾಸ್ತಿ ಬರ್ಪೇರು. ಬೊಕ್ಕ ಮುಕುಲು ದೆತೊನ್ನಗಲ ಒಂಜಿ ಮಲ್ಲ ಟೆಂಟ್ ದೆತೊನ್ನೋರು. ಏತ್ ಟೇಬಲ್ದ?
ಸಾಧಾರಣ ಎಂಕ್ಲೆಗ್ 100 ಇಂಟು 80, ಸಾಧಾರಣ 80,000 ಸ್ಕ್ವೇರ್ ಫೀಟ್ ಮುಟ್ಟ ಎಂಕ್ಲು ದೆತೊನ. ಮೂಲ ಒಂತೆ ಕಮ್ಮಿ ಇನಿ ಮಲ್ದನ. 80,000 ಸ್ಕ್ವೇರ್ ಫೀಟ್ ಮುಟ್ಟ ಟೋಟಲ್ ಹೋಟ್ಲ್ ಬರ್ಪುಂಡು. ಐಟ್ ಕಿಚನ್ ಒಂದು ಪೂರ ಟೋಟಲ್ 80,000 ಸ್ಕ್ವೇರ್ ಫೀಟ್ ಮುಟ್ಟ ಮಿನಿಮಮ್ ಬೋರ್ಡ್ ಆಪುಂಡು ಆತ ಜಾಗ ಅಂಚ.
80,000 ಸ್ಕ್ವೇರ್ ಫೀಟ್ ಮುಟ್ಟ ಬೋಡಾಪುಂಡಿಗೆ. ಒಂದು ಕಂಬಳದ ಅಲ್ಪ ಒಂಜಿ ಅನ್ನದಾತ ಅಂತ ಪನೊಲಿ ಮುಕ್ಲೆಗ್. ದಯವಂಡ ಕಾಸು ದೆತೊನ್ವೇರು ಸರಿ, ಆಂಡ ಆ ಟೈಮುಗು ಆರರಿ ಪಂಡಿ ಲೆಕ್ಕನೆ ಮುಕುಲ್ಟ ಕಮ್ಮಿಂದ ಆಪುಜಿ. ಏತ್ ಪೊರ್ತು ಬತ್ತನಲ್ಲ ದದಾನಲ್ಲ ಒಂಜಿ ಬಂಜಿಗೆ ಇಪ್ಪುಂಡು ಒಂದು ಪನ್ಪುನ ಚಿತ್ನ ಪಾತೆರ. ಅಂಚರ್ದದು ಬಂಜಿಗ್ ಪಾಡ್ನೆಟ್ ಬಂಜಿಗೆ ಒಂಜಿ ನುಪ್ಪು ಕೊರ್ಪುನೆಟ್ ಮುಕುಲು ದೆರ್ತಿನ ಚಿತ್ನ ಕೈ ಮುಕುಲ್ನ ಈ ಒಂಜಿ ರೆಸ್ಟೋರೆಂಟ್ ಬಾರಿ ವಿಶೇಷವಾಯಿನ ಚಿತ್ನ ಆಕರ್ಷಣೆಯನ್ನು ಕಂಬಳ ಕ್ಷೇತ್ರಡು ಪಡೆತರು. ಗೌತಮ್ ಶೆಟ್ಟಿನೊಟ್ಟಿಗೂ ದಾಮೋದರ್ ದೊಂಡೋಲೆ, suddi news, Puttur.
One India, one emotion. Weddings by Jos Alukkas.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.